ನೀವು ಲಾಸ್ಟ್ ವಿಡಿಯೋ ನೋಡಿದ್ರೆ ಗೊತ್ತಾಗಿರುತ್ತೆ, ನಾವು ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ದಬ್ದಬಿ ಫಾಲ್ಸ್ನ ತೋರಿಸಿದ್ದೆ. ಈ ವಿಡಿಯೋದಲ್ಲಿ ಮಲ್ಲಾ ಫಾಲ್ಸ್ ಅಂತ ಒಂದಿದೆ, ಅದು ಇನ್ನು ಆಲ್ಮೋಸ್ಟ್ ಇನ್ನೂ ಯಾರಿಗೆ ಗೊತ್ತಿಲ್ಲ, ಅದು ಒಂಥರ ಸೀಕ್ರೆಟ್ ಆಗಿದೆ ಆ ಫಾಲ್ಸ್. ಅದ್ರನ್ನ ತೋರ್ಸಕ್ಕೆ ಕರ್ಕೊಂಡು ಹೊಂಟೀನಿ ನಿಮ್ನ ಇವತ್ತ. ನೀವು ಒಂದ್ ವೇಳೆ ದಬ್ದಬಿ ಫಾಲ್ಸ್ ವಿಡಿಯೋ ಇನ್ನೂ ನೋಡಿಲ್ಲ ಅಂತಂದ್ರೆ ನೋಡ್ರಿ, ಇಲ್ಲಿ ಹಾಕಿದ್ರೆ ಈ ಕಡೆಲ್ಲ ಹಾಕಿರ್ತೀನಿ. ದಾರಿ ಕಾಲ್ದಾರಿ ಇದೆ, ನಡ್ಕೊಂಡು ಹೋಗ್ಬೇಕು, ಬೈಕೆಲ್ಲ ತರಕ್ಕಾಗಲ್ಲ, ಒಬ್ಬರೇ ಮಾತ್ರ ಬರಕ್ ಹೋಗ್ಬೇಡ್ರಿ. ಅದಕ್ಕೆ ನಾನು ಒಬ್ಬನೇ ಬಂದಿಲ್ಲ, ನನ್ನ ಜೊತೆ ನಮ್ಮ ಫ್ರೆಂಡನ್ನು ಕೂಡ ಕರ್ಕೊಂಬಂದೀನಿ ನೋಡ್ರಿ. ಫುಲ್ ಡೇಂಜರ್ ಐತಿ ಪ್ಲೇಸ್ ಮಾತ್ರ. ಇವಾಗ ಹಿಂಗಾದಂತಂದ್ರೆ ಮಳೆಗಾಲದಾಗ ಹೆಂಗಿರ್ಬಾರ್ದು ಥಿಂಕ್ ಮಾಡ್ರಿ ನೀವೇ. ಬಾ ಬಗ್.
ಮುಂದೆ ಬರಲ್ಲ ಅಂದ್ರೆ ಚಂದ ನಿಂದ್ರ ನಡೀತ ಯೂಟ್ಯೂಬರ್.
ಹುಷಾರಾಗಿ ಬರ್ಬೇಕು ನೀವೆಲ್ಲ ಇಲ್ಲೆಲ್ಲ. ಅಪ್ಪ. ದಾರಿ ಅಷ್ಟೊಂದೇನು ಚೆನ್ನಾಗಿಲ್ಲ, ಮುಳ್ಳಾವ. Guys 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 guys, finally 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 ಬಂದು ರೀಚ್ ಆದ್ವಿ. ತೋರಿಸ್ತೀನಿ ಅಂದ್ರೆ ನಿಮ್ಗೆ. ಓಹೋ ಹೋ ಹೋ, ಪಾಚ್ ಪಾಚ್ ಇದೆ ನೋಡ್ರಿ. ಆ್ಯಕ್ಚುಲಿ ಇದೆಲ್ಲ ಮೇನ್ ಪ್ಲೇಸು, ತೋರಿಸ್ತೀನಿ ಅಂದ್ರೆ ವೇಟ್ ಮಾಡ್ರಿ. ಇದೆಲ್ಲ ಆ್ಯಕ್ಚುಲಿ ಮೇನ್ ಪ್ಲೇಸ್. ನಾನು ಅವಾಗ ಅವಾಗ ಅವನಿಗೆ ಮಚ್ಚ ಕೂಡ ಅಂತಿರ್ತೀನಿ, ಮಗ ಕೂಡ ಅಂತಿರ್ತೀನಿ. ನನ್ನ ಬಾಯಿಗೆ ಏನು ಬರುತ್ತೆ ಅದ್ರನ್ನ ಕರಿತೀನಿ ಅವನಿಗೆ.
ಕಡಿತೀವಿ, ಕಡಿತೀವಿ.
ಏನ್ ಬೇಕು ಮಚ್ಚ?
ತುಬರ್ಗ ಬಿಯರ್.
ಅವ್ನ ವಯಸ್ಸಿನ ಇವಾಗ 20 ಇರ್ಬೋದು ಅನ್ಸುತ್ತೆ. ಇವಾಗಲೇ ಬೀರ್ ಅದೆಲ್ಲ ಕೇಳ್ತಿದ್ದಾನೆ ಕೊಡ್ಸಂತ. ಈ ವಿಡಿಯೋ ಅವ್ರ ಮನೇಲಿ ನೋಡಕತ್ತಿದ್ರ ಅದ್ರ ಸ್ವಲ್ಪ ಉಗಿರಿ ಮಕ್ಕಕ್ಕೆ ಅವನಿಗೆ. ನಾನು ಹೇಳದ
ಮುಂಜಾಣ.
ಹಾ.
ಮುಂಜಾನೆ.
ಒಂದ್ಸರಿ ತಿಂದೆ ಬಿಟ್ರನಾ?
ನಮ್ಮೂರ ಮಾತ ನಮ್ಮ ಗುಡ್ಡ ಯಾವ್ದೆ?
ನಿಮ್ಮೂರು ಗುಡ್ಡದಾಗವ? ನಮ್ಮೂರು ಕೂಡ ಅದೇ ಅಲ್ಲ, ನಾವು ಒಂದ್ಸರಿ ಕೂಡ ತಿಂದಿಲ್ಲಪ್ಪ.
ತಗ ಹಣ್ಣಾಗಿಲ್ಲ ಕಾಯವು.
ಕಾಯವ ಇಂಜಣ್ಣ.
ಕಾಣ್ತಾರ ಮಾರ್ತಾರೆ, ನೀವು ಮಾರ್ಕೊಂಡ ಗೌಡ್ರಿ.
ನಮ್ಮ ಫ್ರೆಂಡ್ ಹೇಳಕತ್ತಾನ ಇವು ಇಂಜಣ್ಣ ಅಂತ. ನಾನಂತರ ಒಂದ್ಸರಿ ಕೂಡ ತಿಂದಿಲ್ಲ. ಏನಾದ್ರೂ ತಿಂದ್ರೆ ಕಮೆಂಟ್ ಮಾಡ್ರಿ, ತಿಂದಿವಿ ಅಣ್ಣ ಅಂತ ಅಂತಂದ್ ಕೇಸಿ, ಇಲ್ಲಾಂದ್ರೆ ತಿಂದೀವಿ ತಮ್ಮ ಅಂತ ಕೂಡ ಕಮೆಂಟ್ ಮಾಡ್ರಿ. ಅಣ್ಣವ, ಓಹೋಹೋ, ಹಣ್ಣು ಸಿಕ್ಕು. ಹಣ್ಣು ನೋಡ್ರಿ ಇದೆಲ್ಲ. ಹಾಂ, ಸ್ವೀಟಾಗೈತಿ ಸ್ವಲ್ಪ. ನೋಡ್ರಿ ನೋಡ್ರಿ ಒಂದ್ಸರಿ ಹೆಂಗೈತೆ ಅಂತೆಲ್ಲ.
ಸೌಂಡ್ ನೋಡ್ರಿ ಗೈಸ್ ಹೆಂಗ್ ಬರಕತ್ತಂತ ನೀರ್ದು.
ಸುಮ್ಮನೆ ಒಂದು ಮಗ ಮಾತ್ರ ಅಲ್ಲಿ ಕೆಳಗೆ ನೋಡ್ದಂಗೆ ನಾಲ್ಕು ನೋಡಿ ಚೆನ್ನಾಗಿ ಬರ್ತದಂಗೆ.
ಅಲ್ಲಿ ಆ್ಯಕ್ಚುಲಿ ಮ್ಯಾಗ್ ನೋಡ್ಕೊಂಬರಂಬ, ಅಲ್ಲಿ ಚೆನ್ನಾಗಿರುತ್ತಂತ. ಹಂಗಂದ ನಡಿ. ನೀರು ನೋಡ್ರಿ ಗೈಸ್, ಆಹಾ ಏನ್ ಕೋಲ್ಡ್ ಇದೆ ಗೊತ್ತಾ, ತುಂಬಾ ಕೋಲ್ಡ್, ಜಾಸ್ತಿ ತಣ್ಣಗಾವ್ ನೀರು. ಪರವಾಗಿಲ್ಲ, ನೀರು ಚೆನ್ನಾಗಿದೆ. ಏನು ನೀರು ನಡೆಯುತ್ತೆ ಕುಡಿಯೋಕ್ಕೆಲ್ಲ, ನಿಮ್ಗೆ ಹೇಳಕತ್ತೀನಿ. ಹೆಂಗೆ ಇಳಿಬೇಕಪ್ಪ ಇಲ್ಲೆಲ್ಲ, ಪಕ್ಕಲ್ಲಿ ಕಾಲಿಟ್ರೆ ಜಾರಿ ಬೀಳುತ್ತೆ ನನ್ಗೆ ಗೊತ್ತು. ಮಗ ಹೆಂಗೋದಿಲ್ಲ? ಓ ಓ, ಓ. ನಿಧಾನ SD kannadiga, ನಿಧಾನ. ಯಪ್ಪ. ಓ ಓ
ದಾರಿ ನೋಡು.
ಹೇಗ್ರ
ದಾರಿ ಚೆನ್ನಾಗಿದೆ, ಅದೇ ನೆಟ್ವರ್ಕ್ ಇಲ್ಲ. ನೀರೊಂದು ಕೊಡ್ಕೊಂಡ ಗುಲ್ಬರ್ಗ.
ಇಳಿ, ಹುಷಾರ್ ಮಗ.
ದಾರಿ
ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ಸ್ಕ್ರೈಬ್.
ಬಾ.
ಹ್ಮ್
ಇಲ್ಲಿ ಬಂದ ಪ್ಲೇಸ್ ಅಲ್ಲಿ ಕೆಳಗೆ ಬರ್ಬೇಕು ಅಂದ್ರೆ ಕೆಳಗೆ ನೀರು ಬರ್ಬೇಕಂದ್ರೆ.
ಅಲ್ಲಿಗೆ ಹೋಗ್ಬೇಕಾದ್ರೆ ನಾವ್ ಇವಾಗ ಹಿಂಗೆ ಎಲ್ಲಿ ಇಳಕ್ ಜಾಗಿಲ್ಲ, ಇವಾಗ ದಾರಿ ಇರೋದೊಂದೇ ಅನ್ಕೊಂತೀನಿ. ಅಲ್ಲಿ ಎಲ್ಲ ಇಳ್ದು ಹಂಗೆಲ್ಲ ಒಳಗಡೆಯಿಂದ ಹಂಗೆ ಇಳಿಬೇಕು. ಹಂಗೆ ಇಳ್ದು ಹಂಗೆ ಗುಡ್ ಅಲ್ಲೆಲ್ಲ ನಡ್ಕೊಂಡು ಹೋಗಿ ಅಲ್ಲಿಗೆ ಬಂದು ರೀಚ್ ಆಗ್ತೀವಿ. ಹೋಗೋದೇನು ಹೋಗ್ತೀವಿ, ಬರ್ಬೇಕಲ್ಲ, ಅದು ಮೇನ್ ಟ್ವಿಸ್ಟ್ ಇರೋದು. ನಾನಿವಾಗ ಜೋಶಲ್ಲಿ ಹೊಂಟಿದ್ದೀನಿ ಅನ್ಕೊಂತೀನಿ. ನಾವಂತ್ರ ಏನು ಬಿ ತಿನ್ನಕ್ಕೆ ತಂದಿಲ್ಲ, ಬಿಸ್ಕಿಟ್ ಆಗಲಿ ಚಿಪ್ಸ್ ಆಗಲಿ ಏನು ಬಿ ತಂದಿಲ್ಲ. ನಂಗೆ ಈ ವ್ಲಾಗ್ ಕೂಡ ಹೆಂಗೆ ಬರಕತ್ತಂತ ಕೂಡ ಗೊತ್ತಿಲ್ಲ. ಏನು ಎಕ್ವಿಪ್ಮೆಂಟ್ ಯೂಸ್ ಮಾಡಿಲ್ಲ, ಮೈಕ್ ಐಕೊಂಡಿಲ್ಲ, ಒಂದು ಟ್ರೈಪಾಡ್ ಇಲ್ಲ. ಮೈಕ್ ಐತಿ ಬಟ್ ಮೈಕ್ ಐಕೊಂಡಿಲ್ಲ, ಕೈಯಲ್ಲಿ ಹಿಡ್ಕೊಂಡು ಮಾಡಕತ್ತೀನಿ. ಆ್ಯಂಡ್ ನಾನು ಸದ್ಯಕ್ಕೆ ಕೂಡ ಇವಾಗ ಏನು ತೊಗೋಬಾರ್ದು ಅನ್ಕೊಂಡಿನಿ, ಮುಂದೆ ನೋಡೋಣ ಒಂದಿನ. ನೋಡ್ರಿ ಇದೆ.
ನೀರು ಎಲ್ಲಿಂದ ಕೂಡ ಬರುತ್ತಂತ ಗೊತ್ತಿಲ್ಲ. ಮಗ, ನಿನ್ಗೇನಾದ್ರೂ ಗೊತ್ತಾ ನೀರು ಎಲ್ಲಿಂದ ಬರುತ್ತಂತ? ಹಾ,
ಗೊತ್ತಿಲ್ಲ.
ಓ ಏ ಹುಷಾರಪ್ಪ. ಅಲ್ಲಿ ಏನಿಲ್ಲ, ನನ್ಗೆ ಅಲ್ಲಿ ಕೆಳಗಡೆ ಹೋಗಿ ನಿಂದಿರ್ಬೇಕು ಅನ್ಸಕತ್ತದ, ಬಟ್ ಬ್ಯಾಡ ಅನ್ಸ್ತದ ಒಂದೊಂದ್ಸರಿ. ನೀ ತೋರ್ಸಿಯಪ್ಪ ನಾವೆಲ್ಲ.
ಫೋನ್ ಆದ್ಲೆ ಮಗ 30,000 ಮಗ ಪಾರಾಳ ತೋರ್ಸ್ ಮಗ ಪಾರಾಳ ಒಳಗೆ ತೋರ್ಸ್
ಬಟ್ ಹಂಗೆ ಇಲ್ಲಿ ಪಾಚ್ ಐತಿ, ಪಕ್ಕ ಜಾರತ್ತ, ಹುಷಾರು.
ಕಾಣ್ತಾ ಪಿಕಪ್ ಅಲ್ಲ ಯಾಕೋ ಮಿಡಕ
ನಿಂದ್ರ ನಿಂದ್ರ ಒಂದು ಹಂಗೆ ಈ ವಾಟರ್ ಫಾಲ್ಸ್ನ ಗಮನಿಸಿದ್ರೆ ನಿಮ್ಗೆ ಇಲ್ಲೊಂದು ಪಾರಿವಾಳ ಕುಂತೈತೆ ಒಳಗಡೆ.
ಮೊಬೈಲ್
ಪರವಾಗಿಲ್ಲ, ಅದು ಎಂಜಾಯ್ ಮಾಡಕತ್ತದ.
ಮೊಬೈಲ್ ಸಿಕ್ಕಿದಪ್ಪ.
ಕ್ಯಾಮ್ರಾ ಅಷ್ಟೊಂದೇನು ಚೆನ್ನಾಗಿಲ್ಲ, ಹೆಂಗೆ ಬರಕತ್ತಂತ ಕೂಡ ಗೊತ್ತಿಲ್ಲ, ನೀವೇ ನೋಡಕತ್ತೀರಲ್ಲ.
ಫೋನ್ ಹಿಡ್ಕಲ್ಲ, ನಾವು ಓದ್ತೀನಿ. ಹಿಡ್ಕಲ್ಲ, ಫೋನ್ ಹಿಡ್ದು ನಾವು ಹೋಗಿ ಬರ್ತೀನಿ, ಹೋಗಿ ಬರ್ತೀನಿ ಹೋಗ್ತಾರೆ.
ಹಾಂ, ಹೋಗ್ತಿ ಸರ್, ಹುಷಾರಪ್ಪ ಅಣ್ಣ. ಚಪ್ಪಲಿ ಬಿಚ್ಚುತ್ತೇನೆ ನೋಡಿಲ್ಲ ಅಂದ್ರೆ.
ಅಣ್ಣ ತಗ ಮುಡುತ್ತ
ಹೋ ಹೋ ಹೋ, ಇಲ್ಲಿ ಇಡ್ತೀನಿ. ಇಲ್ಲಿ ಯಾರಿಲ್ಲ, ನಮ್ಮನ್ನು ಬಿಟ್ರೆ ಯಾರು ಯಾಕಿಲ್ಲ. ಇಲ್ಲಿ ಚಪ್ಪಲಿ ಬಿಟ್ಟು ಹತ್ರಕ್ಕೆ ಹೋಗ್ತೀನಿ, ಬಿದ್ನಂದ್ರೆ ಎತ್ಕೊಂಬರಕ. ನಾವು ಇನ್ನೂ ಹೋಗಿಲ್ಲ, ನಾನು ಇವಾಗ ಅಪ್ಪು ಸೆಕೆಂಡ್ ನೋಡಕತ್ತೀನಿ. ಇದೆಲ್ಲ ನೋಡಕತ್ತಿದ್ರೆ ಹೋಗಿ ಇಲ್ಲಿ ಕೆಳಗಡೆ ನಿಂದ್ರಬೇಕು ಅನ್ಸಕತ್ತದ. ನೋಡ್ತೀವಿ, ಡಿಸೈಡ್ ಮಾಡಕತ್ತೀವಿ ನಾನು ಹೋಗಮ್ಮ ಬೇಡ ಅಂತ.
ಹಲೋ
ಅಷ್ಟೇ, ಏನಲ್ಲಿ ಡಿಸೈಡ್ ಮಾಡೀವಿ ಅಲ್ಲಿ ಹೋಗ್ಬೇಕಂತ ಹೋಗ್ತೀವಿ. ಬಟ್ ಹಿಂಗಿಂದ ಹೋದ್ರೆ ಸ್ವಲ್ಪ ಡೇಂಜರ್ ಅನ್ಸುತ್ತೆ. ಆ್ಯಕ್ಚುಲಿ ಇವಾಗ ಹಿಂಗೆ ಬಂದು ಇವಾಗ ಹೋಗಿದ್ದು ಕೂಡ ಹಿಂಗೆ ಬೀಳ್ತಾನಂತ ಹೇಳಿದೇವ, ಹಂಗಾಗಿ ಹಿಂಗೆ ಹೋಗ್ತೀವಿ. ಹಿಂಗೋಗಿ ಅಲ್ಲಿಂದ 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 ಅಲ್ಲಿಗೆ ಬಂದು ಸೇರ್ಕೊಂತೀವಿ. ಬಟ್ ಅಲ್ಲಿಗೆ ಮೊಬೈಲೇ ಇಲ್ಲ, ಮೊಬೈಲ್ ಇದ್ರೆ ಕಲಸಾಗತ್ತೆ ಮೊಬೈಲ್, ನನ್ಗೆ ಗೊತ್ತದ. ಅದಕ್ಕೆ ಇಲ್ಲೇ ಇಟ್ಟು ಹೋಗ್ತೀನಿ ನೋಡ್ರಿ ನೀವು.
ನೀವು ಗೊತ್ತಿಲ್ಲ ಮಗ, ನಾನು
ಶರ್ಟ್ ಏನು ಬಿಚ್ಚಿಲ್ಲ, ಹಂಗೆ ಹೋಗ್ತೀವಿ ನೋಡ್ರಿ ಇವಾಗ.
ಬಾ.
ಫೈನಲಿ ಬಂದು ರೀಚ್ ಆದ್ವಿ, ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು. ನೀರ್ ಬೇಕಾ ನಿಮ್ಗ? ಹಾಕ್ತಿ ನೋಡ್ರಿ. ಮೈಯಲ್ಲಿ ಏನ್ ತೋರ್ಸ್ಕೊಂಡಿಲ್ಲ, ಯಾಕಪ್ಪ ಅಂದ್ರ ಪ್ಯಾಂಟ್ ಒಳಗೆ ಇವಾಗ ಮೊಬೈಲ್ ಎಲ್ಲ ಇಟ್ಕೊಂಡ್ ಹೋಗ್ಬೇಕು.
ಮಗನ ತೋಜಿನಲ್ಲೇ
ಹಂಗಾಗಿ ತಲೆ ಒಂದ್ ತೋರ್ಸ್ಕೊಂಡಿನ ಅಷ್ಟೇ, ಅವಾಗ ಕೂಡ ಅಷ್ಟೇ ಸ್ವಲ್ಪ ಪ್ಯಾಂಟ್ ತೋರ್ಸ್ಕೊಂಡನ, ಹಾಗೆ ಮತ್ತೆ ತಲೆ ತೋರ್ಸ್ಕೊಂಡನ, ಅಂಗಿತ್ ಕೂಡ ತೋರ್ಸ್ಕೊಂಡ್ಬಿಟ್ಟನ ಪೂರ್ತಿ.
ತೋಜಿ. ಸೀರಿಯಸ್ ಗಾಯ್, ಸೀರಿಯಸ್ ಗಾಯ್.
ಅಲ್ಲಿ ಕಾಣಕತ್ತಲ್ಲ ಒಂಥರ ಪೂಜೆ ಮಾಡಿದಾರೆ ಅಲ್ಲಿ, ಮೇ ಬಿ ದೇವ್ರು ಇರ್ಬೋದು ಅನ್ಸುತ್ತ.
ಬಾಯ್
ನಾವು ಅಲ್ಲಿ ನಮಸ್ಕಾರ ಕೂಡ ಮಾಡಿದ್ವಿ, ಅಲ್ಲಿ ಪೂಜೆ ಕೂಡ ಮಾಡಿ ಹೋಗಿದ್ದಾರೆ ಆಲ್ರೆಡಿ. ಅಷ್ಟೇ ಅಷ್ಟೇ ನೋಡಿದ್ರಲ್ಲ ಹೆಗ್ಗಿತ್ತು ಅಥವಾ ನಾವಂತರ ಸ್ವಲ್ಪ ನನಗೆ ಖುಷಿ ಆಕತ್ತದ ಬಂದ.
ಏನಪ್ಪ ಇದು ಎಲ್ಲ ನನಗೆ ಹಾಕತ್ತದ ಇವತ್ತು. ನೀವು ನೋಡ್ರಿ ಗೈಸ್, ಫುಲ್ ನಡ್ಕತ್ತನ. ಮಗ ತೋರ್ಸ್ ಮಗ. ಈ ಒಂದ್ ವೇಳೆ ನೀವು ಕೂಡ ಈ ಪ್ಲೇಸಿಗೆ ಬರಕತ್ತಿದ್ರ ಅಂತಂದ್ರ ಬಂದ ವೇಳೆ ಪಕ್ಕ ಎಂಜಾಯ್ ಮಾಡ್ತೀರಿ, ಬರ್ಕೊಡ್ತೀನಿ ನಾನು ಮಾತ್ರ. ಹಾಗೆ ಇನ್ನೊಂದು ಹೇಳ್ಬೇಕಂದ್ರೆ ಹೆವಿ ಡೇಂಜರ್ ಐತಿ ಪ್ಲೇಸ್ ಕೂಡ. ಹಂಗೆ ಒಬ್ರೆ ಕೂಡ ಬರಕ್ ಹೋಗ್ಬಿಡ್ರ ಅಂತ ಹೇಳಿರಲ್ಲ, ಬರಕ್ ಹೋಗ್ಬಿಡ್ರ ಒಬ್ರೆ ಅಷ್ಟೇ. ಮುಂದ್ಗಡೆ ಹೋಗ್ತೀನಿ, ಮುಂದೆ ಯಾವ್ದಾದ್ರು ವೀಡಿಯೋ ಮಾಡಿದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ ಅಷ್ಟೇ. ಆಮೇಲೆ ಬೈಕ್ ಹತ್ರ ಹೋದ್ಮ್ಯಾಗ ವೀಡಿಯೋ ಎಂಡ್ ಮಾಡ್ತೀನಿ ಅಷ್ಟೇ.
ಯಾರು ಕುಚ್ಚಲ ನಲ್ವೀರ ಮಗ ನಲ್ವೀರ ಕುಚ್ಚಲ ಅದಕ್ಕೆ
ಎಲ್ಲೈತಿ ನಮ್ಮ ಫ್ರೆಂಡಿಗೆ ನವಿಲ್ಗರಿ ಸಿಕ್ಕದ,
ಅದ್ರ ಪುತ್ತನೇ ಇಲ್ಲ.
ಬಟ್ ಅದಕ್ಕೆ ಪುಚ್ಚನೇ ಇಲ್ಲ ಅಷ್ಟೇ. ನಾವು ಇವಾಗ ಹೊಂಟಿವಿ ಬೈಕ್ ಹತ್ರ.
ನೀರು ಕುಡಿತಾ ಇದೀವಿ.
ಅದಕ್ಕಿಂತ ಮುಂಚೆ ಇಲ್ಲಿ ಸ್ವಲ್ಪ ನೀರು ಕುಡ್ಕೊಂಡು ಹೋಗ್ರಿ. ನಮ್ಮ ಬೈಕ್ ಇರೋದು ಇಲ್ಲಿಂದ ಒಂದು 500 ಮೀಟ್ರ್, 1 ಕಿಲೋಮೀಟ್ರು ಆರಾಮಾಗೈತಿ.
ಏ 1 ಕಿಲೋಮೀಟರ್ ಅದಪ್ಪ.
ನಾವೀ ನೀರನ್ನ ಕುಡಿತೀವಪ್ಪ. ಚೆನ್ನಾಗಿದೆ ಗೈಸ್ ನೀರೆಲ್ಲ, ಕುಡ್ರಿ ನೀವು ಕೂಡ.
ಡೈರೆಕ್ಟ್ ಹೋಗೋದನಾ?
ನೀರ್ ಟೇಸ್ಟಲ್ಲಿ ಯಾವುದೇ ಹೆಸರು ಇಡಂಗಿಲ್ಲ.
ಕಬ್ಬಿನಲ್ಲಿ ಆಗಿದೆ ಗುರು. ತೆಂಗಿ ನೀರು ಕೊಬ್ಬಿನಲ್ಲಿ ಆಗ್ಯಾವ, ಕೊಬ್ಬಿನಾಲ್
ಹೆಂಗ ಮಗ ನೀರು? ಏನ ನಮ್ಮ ದೋಸ್ತ ಕೊಬ್ಬು ಥರ ಅವಂತ ನೀರು.
ಇಲ್ಲ ಮಗ, ತೆಂಗಿ ನೀರು ಆಗ್ಯಾವ, ತೆಂಗಿ ನೀರು.
ಕೊಬ್ಬಲ್ಲ, ಕಬ್ಬಿನ ಹಾಲು, ಸಾರಿ ಕಬ್ಬಿನ ಹಾಲು ಥರ ಆಗ್ಯಾವಂತ. ಮತ್ತೆ ನೀವು ಇದು ಕೂಡ ಕಮೆಂಟ್ ಹಾಕ್ಬಿಡ್ತೀರಿ.
ನಾವು ಎಂಟು ಮಂದಿವಪ್ಪ, ನಡೀತೀವಿ ನಮಗೆಲ್ಲ.
ಹಾಂ,
Yadgir ಮಂದಿ ರೀ.
ನಮ್ಮ ಕಡೆಗೆ ಹಿಂಗೆ ಅಂತಾರೆ ಅಲ್ಲ. ಮತ್ತೆ ನೀವು ಇದು ಕೂಡ ಕಮೆಂಟ್ ಹಾಕ್ಬಿಡ್ತಾರೆ, ಕೊಬ್ಬಲ್ಲಲೇ ಕಬ್ಬು ಅಂತ. ನೀವು ಹೇಳೋದು ಕೂಡ ಕರೆಕ್ಟ್ ಐತಿ, ಬಟ್ ನಮ್ದು ಇದು ಲೋಕಲ್ ಲ್ಯಾಂಗ್ವೇಜ್, ಹಂಗಾಗಿ ಹಿಂಗೆ ಮಾತಾಡ್ತೀವಿ ನಾವು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಈ ವಿಡಿಯೋ ನೋಡಿ ನಿಮ್ಮ ಮುಖದಲ್ಲಿ ನಗು ಬಂದಿತ್ತಪ್ಪ ಅಂತಂದರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಅಷ್ಟೇ, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.